ಗುಲ್ಬರ್ಗ ಪೊಲೀಸ್ ವ್ಯವಸ್ಥೆ ಹಿಂಗಾಗ್ಯದ, ಅಕ್ರಿ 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 ಹೋಪ್ಲೆಸ್. ದುಡ್ಡು ಕೊಟ್ರೆ ಬೇಕಾದ್ ಮಾಡ್ತಾರ, ದುಡ್ಡು ಕೊಟ್ರೆ ಬೇಕಾದ್ ಮಾಡ್ತಾರ. ಇಲ್ಲಿ ನಿಮಗೆ ಪೊಲೀಸರು ಬಾಡಿಗೆ ಸಿಗ್ತಾರೆ ಗುಲ್ಬರ್ಗದೊಳಗ, ಪೊಲೀಸ್ ವ್ಯಾನ್ಗಳು ಬಾಡಿಗೆ ರೆಂಟ್ ಮ್ಯಾಗ ಸಿಗ್ತಾವ ಗುಲ್ಬರ್ಗದೊಳಗ. ಈ ಗುಲ್ಬರ್ಗ ಪೊಲೀಸ್ ಕಮಿಷನರ್ ಪೂರ ಮೆಮೊರಂಡಮ್ ಕೊಟ್ಟಿರ್ತೀವಿ, ಇದ್ರ ಬಗ್ಗೆ ವೆರಿಫೈ ಅಲ್ಲ ಸರ್ ಅಂತ ಹೇಳಿಕೆ. ಈ ಪೊಲೀಸ್ ಕಮಿಷನರ್ ಕೂಡ ಏನು ಮಾಡಲಿಲ್ಲ. ಮತ್ತೆ ಏನ್ ಮಾಡ್ಕತ್ತೀರಿ ನೀವು? IPSಗಳು ಇಷ್ಟು ಜನ ಇದ್ದಿರಲ್ಲ. ಆ DCP ಬಿಟ್ಬಿಟ್ರೆ ಗುಲ್ಬರ್ಗದ DCP ಒಂದು ಸಿಂಗಲ್ ಇದು ಮಾಡಕ್ಕಾಗಿಲ್ಲ. DCP ಹೆಣ್ಮಗಳಂತ ಬಿಟ್ಟಂಗದ ಇಲ್ಲಿ ಗುಲ್ಬರ್ಗ ಎಲ್ಲರಲ್ಲಿ. ಎಲ್ಲಿ ಬೇಕಲ್ಲಿ ದಿನ ಕಳ್ಳತನಗಳು ಆಗ್ಕತ್ತಾವ, ಎಲ್ಲಿ ಬೇಕು ದಿನ ಮರ್ಡರ್ಗಳು ಆಗ್ಕತ್ತಾವ, ಎಲ್ಲಿ ಹಾಫ್ ಮರ್ಡರ್ಗಳು ಆಗ್ಕತ್ತಾವ, ಮನೆ ಹೊಕ್ಕ ಕೊಡ್ಲಿಕ್ಕತ್ತಾರಲ್ಲಿ. ಕಳ್ಳತನಂತ ಲೆಕ್ಕಕ್ಕಿಲ್ಲ ಇಲ್ಲಿ, ಯಾರು ಕೇಳೋರಲ್ಲ ಇಲ್ಲಿ. ಯಾರ್ಯಾರು ಯಾರಿಗೆ ಕೇಳೋಂಗಿಲ್ಲ. ಕೇಳಿದ್ರೆ ಸುಳ್ಳು ಕೇಸಾಗ ಒಳಹಾಕಲ್ಕತ್ತಾರಲ್ಲಿ. ನಮ್ಮೇ ಕೇಸ್ ಮಾಡಿದ್ರಲ್ಲ, ನಮ್ಮೇ ಕೇಸ್ ಮಾಡಿ ಸ್ಟೇಷನ್ ಬಜಾರ್ ಕೇಸ್ ರಿಜಿಸ್ಟರ್ ಮಾಡಿದ್ರಲ್ಲಪ್ಪ. ನಾವು ಬರೆದು ಅಲಿಗೇಷನ್, ನಾವು ಮಾಡೋದು ಕಂಪ್ಲೇಂಟ್, ನಾವು ಮಾಡೋದು ಮೆಮೊರಾಂಡಮ್. ಕರ್ನಾಟಕ ರಾಜ್ಯದ ಸುಮಾರು 80 ತಾಲೂಕಿನಾಗ ನಮ್ಮ ದಲಿತ ಸೇನೆ ಕಾರ್ಯಕರ್ತರು ಸರ್ಕಾರಕ್ಕೆ ಮನವಿ ಸಲ್ಲಿಸ್ಯಾರ. ಒಂದಕ್ಕೆ ರೆಸ್ಪಾನ್ಸ್, ಒಂದಕ್ಕೆ ಉತ್ತರ. ಇದೇನ್ರಿ ವ್ಯವಸ್ಥೆ? ಸ್ವತಃ ನಾವು ಹೋಮ್ ಮಿನಿಸ್ಟರ್ ಭೇಟಿ ಆಗ್ತೀವಿ, ಈ DCP power misuse ಮಾಡ್ಕೊಳ್ಕತ್ತಾಳೆ. ಇದೇ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಸ್ವಾಮಿ ಹೇಳ್ತಾರ, IPS ಅಲ್ಲ, IPS ಅಧಿಕಾರದ ಮದ ತಲೆ ಇದ್ದಿರ್ತಾ ಮಾಡ್ತಾರ ಅಂತೇಳಿ ಈ ನಮ್ಮ ಕಮಿಷನರ್ ಫೋನ್ ಮಾಡ್ತಾರ. ಯಾರು? ಹೋಮ್ ಮಿನಿಸ್ಟರ್. ಏನಪ್ಪಾ ಶರಣಪ್ಪ ಏನಾಗಿದೆ, ಯಳಸಂಗಿ ಬಂದು ಕೂತಾರ ನಂಬಲ್ಲ ಅಂತೇಳಿ. ಅದೇನಾದ್ರು ಒಂದು ವಾರ ರಿಪೋರ್ಟ್ ಹಾಕಂತೆ, ಹಾಕಿದ ರಿಪೋರ್ಟ್ ಇವರು ನಾವು ಅನ್ಯಾಯವಾಗಿ ಒಂದು 21 ದಿನ ಜೈಲಿಗೆ ಹೋಗಿ ಬಂದವ್ರಿ. ನಮ್ಮ ಮಕ್ಕಳು ಕಣ್ಣೀರು ಹಾಕಿದ್ರು 21 ದಿನ, ನಮ್ಮ ಹೆಂಡತಿಯರ ಕಣ್ಣೀರು ಹಾಕಿದ್ರು 21 ದಿನ. ಏನು ಮಾಡ್ಲಾರ್ದ ಜೈಲಿಗೆ ಹೋಗ್ಬಿಟ್ಟಿವಿ. ಎನ್ಕ್ವೈರಿ ಮಾಡ್ಬೇಕು ಪೊಲೀಸ್, ಸಣ್ಣ ಪೊಲೀಸ್ ಇನ್ಸ್ಪೆಕ್ಟರ್ ACP ಮಾಡೋಳಪ್ಪ ಅಂತೇಳಿ ನಾವು ಅವ್ರ ಮೇಲೆ ಭಾಳ ಭರವಸೆ ಇಟ್ಟಿದ್ದೀವಿ. ಹೊಸ ಆಫೀಸರ್ ಅಂದ್ರೆ ಪ್ರಾಮಾಣಿಕ ಕೆಲಸ ಮಾಡ್ತಾರೆ ಅಂತೇಳಿ. ಈ ಮಾಡೋಳಪ್ಪನ ಪೂರ ಕ್ಲಿಯರ್ ಹೇಳಿದ್ವಿ. ಆ ಮಾಡೋಳಪ್ಪ ಹೇಳ್ತಾರಲ್ಲಿ, ನಾನು ಈ ಮಾಡೋಳಪ್ಪ ಇನ್ಸ್ಪೆಕ್ಟರ್ ನಮಗೆ ಪೊಲೀಸ್ ಕಸ್ಟಡಿ ತೋದಾರ 2 4 ದಿನ, 4 2 ಸಲ ಕಸ್ಟಡಿ ತೋದಾರ. 2 ಸಲ ಕಸ್ಟಡಿ ತಗೊಂಡಾಗ ನಮ್ಮ ರಾಜ ಲೆಂಗ್ಟಿ ಬರ್ತಾನ, ಅವನಿಗೆ ಮುಖಾಮುಖಿ ಮಾಡ್ತಾರ. ರಾಜ ಲೆಂಗ್ಟಿ ಹೆಂಡತಿ ಬಂದಿರ್ತಾರಲ್ಲಿ. ರಾಜ ಲೆಂಗ್ಟಿ ಹೆಂಡತಿ ಮತ್ತು ರಾಜ ಇಬ್ರು ಹೇಳ್ತಾರಲ್ಲ, ನನ್ನ ಗಂಡ ಹೇಳ್ತಿನ ಕೆಲಸ ಮಾಡೋಣ ಸರ್, ತಪ್ಪಾಗದ, ಯಳಸಂಗಿ ಸರ್ ದೇವ್ರ ಸರ್ ನಮ್ಮ ಪಾಲಿಂದು. ರಾಜನು ಕೂಡ ಕೈ ಹೇಳ್ತಾನೆ, ಇಲ್ಲ ಸರ್ ತಪ್ಪಾಗದ ಸರ್, ನಾ ಪೊಲೀಸರನ್ನ ಹೊಡಿತೀರ ಅಂತ ಸುಳ್ಳು ಹೇಳಿನಿ ಸರ್, ಯಳಸಂಗಿ ಸರ್ ಯಾವುದೇ ದುಡ್ಡು ಕೊಟ್ಟಿಲ್ಲ, ಏನು ಮಾಡಿಲ್ಲ ಸರ್, ನಿಮ್ಮ ಎದುರು ನನ್ನ ಎದುರು ನಿಮ್ಮ ಎದುರು ಹೇಳಿರ್ತಾನೆ. ಮತ್ತ ಏನು ACP ಏನ್ ಮಾಡಿದ್ರಲ್ಲಿ, ಯಾಕ್ರಿ ಹಿಂಗೆ ಮಾಡಿದ್ರಿ ಅಂತ ಕೇಳಿದ್ರ ನಮ್ಮ ಮ್ಯಾಗ ಒತ್ತಡ ಇದೆ ಸರ್, ಮ್ಯಾಲಿಂದ ಪ್ರೆಷರ್ ಅಂತೇಳಿ. ಯಾವ ಪ್ರೆಷರ್? ಯಾವ ಪ್ರೆಷರ್? ಮ್ಯಾಲಿಂದ ಪ್ರೆಷರ್ ಅಂದ್ರೆ ಯಾವ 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 ನಿಮ್ಗೆ ಇದು ಮಾಡಿ ಪ್ರೆಷರ್ ಹಾಕ್ಲಿಕತ್ತಾರ ನಮ್ಗೆ ಬರಬಾರ್ದು ಮಾಡ್ಬೇಕಂತೇಳಿ ನಿಮ್ಗೆ ಮ್ಯಾಲಿಂದ ಪ್ರೆಷರ್ ಅಂತೇಳಿ ಐವೋ ನಿಮ್ಗೆ ಅದಕ್ಕೆ ಮಾಡಿದ್ರೆ ಮ್ಯಾಲಿಂದ ಪ್ರೆಷರ್ ಅಂತ ನಿಮ್ಗೆ ಎಷ್ಟು ಭರೋಸೆ ಇಟ್ಟಿದ್ರಿ ACP cyber ಕ್ರೈಮ್ದವ್ರಿಗೆ? ಆ ಸೈಬರ್ ಕ್ರೈಮ್ ಅದ್ರೊಳಗೆ ಯಾರು ಇಲ್ಲ ಅಂದ್ರೂ ಕೂಡ ಇವತ್ತು ಚಾರ್ಜ್ ಶೀಟ್ ರಿಜಿಸ್ಟರ್ ಕೋರ್ಟಿಗೆ ಏನಪ್ಪ 379 ಅಂತ ಚಾರ್ಜ್ ಶೀಟ್ ಹಾಕ್ತಿರ್ತೀರಿ. ಇದೇ ನಿಮ್ಮದು ಎನ್ಕ್ವೈರಿ, ಇದೇ ನಿಮ್ಮ ತನಿಖೆ ರೀತಿ, ಇದೇ ನೀವು ಟ್ರೈನಿಂಗ್ ಕಲ್ತ್ಕೊಂಬಂದಿರಿ ನೀವೆಲ್ಲ. ನಮ್ಮ ಮನೆ CCTV footage ತೊಗೊಂಡು ಹೋದ್ರಿ ನೀವು, ನಂದು ಫೋನ್ ತೊಗೊಂಡು ಹೋದ್ರಿ ನೀವು, ಸಿಕ್ತ ಏನಾರ ಅದ್ರೊಳಗ?
ಫೋನ್ನಾಗ ಏನಾರು ಸಿಕ್ತಾ? CCTV footage ಏನಾರು ಸಿಕ್ತಾ ನಿಮ್ದು? ಏನು ಸಿಕ್ಕಿಲ್ಲ. ಮತ್ತೆ ಚಾರ್ಜ್ ಶೀಟ್ ಹೆಂಗ್ ಹಾಕಿದ್ರಿ ನೀವು? ಒತ್ತಡ, ಮ್ಯಾಗಿಂದ ಒತ್ತಡ ಸರ್, ಮ್ಯಾಗಿಂದ ಸರ್ ಪ್ರೆಷರ್ ಹಾಕಲ್ಕತ್ತಾರ ಸರ್. ಇದೇನು ಪ್ರೆಷರ್ ಮೇಲೆ ನಡೆದದ? ಏನ್ ನಡೆದ? ಯಾರು ಮಾಡ್ಕೊಂಡ್ ಪೊಲೀಸರು ಅದಕ್ಕೆ ಇರ್ಬೇಕು. ನೀವೆಲ್ಲ ಬಿಟ್ಟು ಕಳೆದ್ ಬರ್ರಪ್ಪ. ನೀವೆಲ್ಲ ಆತ್ಮ ವಂಚನೆ ಮಾಡ್ಕೊಂಡು ಇದನ್ನ ಮಾಡೋದಕ್ಕಿಂತ ಮೊದಲು ಬಿಟ್ಟು ಬರ್ರಿ. ಹಾಗೆ ನೀವು ಇದ್ದು ನಿಮ್ಮ ಪವರ್ ಯೂಸ್ ಮಾಡ್ಕಾಗಲ್ಲ. ಯಾಕೆ ಇರ್ತೀರಲ್ಲ ಡ್ರೆಸ್ ಹಾಕೊಂಡಲ್ಲಿ? ಸುಗ್ಗಿಗೆ ಇರ್ತೀರಿ ಎಲ್ಲರಲ್ಲಿ. ನಮ್ಮಂತ ಪ್ರಾಮಾಣಿಕರಿಗೆ ಸತ್ಯಾನಾಶ ಮಾಡಕ್ ಬಂದಿದ್ರು ಅಲ್ಲಿ. ಬಂಧುಗಳೇ, ನಾ ಯಾಕೆ ಈ ಮಾತು ಹೇಳ್ತಾ ಇದ್ದೇನೆಂದ್ರ, ನಿನ್ನೆ ಮೊನ್ನೆ ಬೀದರ್ನ ಒಂದು ಸಚಿನ್ ಅಂತ ರೈಲ್ವೆ ಪಟ್ರಿ ಬಿದ್ದರು ಅವ್ರು. ರೈಲ್ವೆ ಪಟ್ರಿ ಬಿದ್ದರು. ನಿನ್ನೆಲ್ಲ ಬಹಳ ದೊಡ್ಡ ಸುದ್ದಿ ಆಯ್ತು, ಎಲ್ಲ ಮೀಡಿಯಾದಾಗ ಬಂತು. ಅದ್ರೊಳಗ ಆ ಒಂದು 8 ಪೇಜ್ ಡೆತ್ ನೋಟ್ ಬರ್ದಿಟ್ರ ಅದ್ರೊಳಗ. ಆ 8 ಪೇಜ್ ಡೆತ್ ನೋಟ್ನಾಗ ಲಾಸ್ಟ್ 8ನೇ ಪೇಜಿಗೆ ಒಂದು ಬರಿತೇನಲ್ಲಿ, ಏನ್ ಬರಿತಾನೆ ಅದರಲ್ಲಿ, ಹನುಮಂತ ಯಳಸಂಗಿ ಅವರನ್ನು ಕೂಡ ರಾಜಕೀಯವಾಗಿ ಮುಗಿಸಲು ಇಲ್ಲಿ ಮಂತ್ರಿಗಳ ಒಂದು ಕೈವಾಡದಿಂದ ಹನುಮಂತ ಯಳಸಂಗಿ ಅವರ ವಿರುದ್ಧ ಕುತಂತ್ರ ಷಡ್ಯಂತ್ರ ರಚಿಸಿ ರೂಪಿಸಿ 4 ಜನ ಹೆಂಗಸನ್ನು ತಯಾರು ಮಾಡಿ, ಅದಕ್ಕೆ ನಂದಕುಮಾರ್ ನಾಗಭುಜಂಗ ಅಂತ ನಾ ಬಡ್ಡಿ ಮಾಫಿ ಅಂತ ಹೇಳಿ, ನಂದಕುಮಾರ್ ನಾಗಭುಜಂಗೆ ಬಡ್ಡಿ ಮಾಫಿ ಇವ ಕಾಂಗ್ರೆಸ್ ಅಂತ ಯಾವ್ದೋ ವಕ್ತಾರ ಅಂತ ಹೇಳ್ತಾರೆ ನನಗೆ. ಇವತ್ತು ನೋಡಿದೆ ನಾನು. ಇಂಥ ದೋ ನಂಬರ್ ದಗಲ ಬಾಜುಗಳು ಕಾಂಗ್ರೆಸ್ ತುಂಬೋಗೋದಲ್ಲ, 420ಗಳು ಕಾಂಗ್ರೆಸ್ ತುಂಬೋದಿಲ್ಲ, ಲ್ಯಾಂಡ್ ಗ್ರಾಬರ್ ಕಾಂಗ್ರೆಸ್ ತುಂಬೋದ್ರ, ಗುಂಡಾಗಳು ಕಾಂಗ್ರೆಸ್ ತುಂಬೋದಲ್ಲಿ. ಆ ನಂದಕುಮಾರ್ ನಾಗಭುಜಂಗೆ ಅನ್ನೋ ಅವನು ಏನಪ್ಪ ಅಂದ್ರೆ ದುಡ್ಡು ಖರ್ಚು ಮಾಡುದು ಅಂತ ಹೇಳಿ ಅವ್ನು ಡೆತ್ ನೋಟ್ನ ಬರ್ದಿಟ್ಟ. ಅದ್ರಾಗ ಎನ್ಕ್ವೈರಿ ಆಗ್ಬೇಕಲ್ಲ ಇದ್ರ ಬಗ್ಗೆ ತನಿಖೆ ಆಗ್ಬೇಕಲ್ಲ. ಡೆತ್ ನೋಟ್ ಅಂದ್ರೆ ಡೈಯಿಂಗ್ ಡೆತ್ ನೋಟ್ ಅಂದ್ರೆ ಡೈಯಿಂಗ್ ಡಿಕ್ಲೇರ್ಸ್ ಇದ್ದಂಗೆ ಇದ್ರೊಳಗೆ ಆಗ್ಬೇಕಲ್ಲ ಅದು. ಪೊಲೀಸ್, ಗುಲ್ಬರ್ಗಾ ಪೊಲೀಸರು ನಾ ಮರದ ಪೊಲೀಸರಲ್ಲಿ ಇವ್ರು ಸೇಡ್ ತೀರಿಸ್ಕೊಳ್ಳೋಂತ ಪೊಲೀಸರು. ಯಾವುದೋ ಪ್ರೆಷರು, ಯಾವನೋ ಮ್ಯಾಲಿಂದ ಪವರ್, ಮ್ಯಾಲಿಂದ ಒತ್ತಡ್ರಿ, ಮ್ಯಾಲಿಂದ ಒತ್ತಡ್ರಿ. ಎದಕ್ಕೆ ಇರ್ಬೇಕ್ರಿ ನೀವು IPS ಗಳೆಲ್ಲ? IPS ಆದ್ರೂ ಬಡ ನ್ಯಾಯ ಎತ್ತಿಡುವಂತ ಕೆಲಸ ಆಗ್ಬೇಕು ನಿಮ್ಮಿಂದ. ಅನ್ಯಾಯದ ವಿರುದ್ಧ ನಿಮ್ಮ ದನಿಗಳಿರ್ಬೇಕು. ಎಂತೆಂತ ಆಫೀಸರ್ ಬಂದದ್ರು ಗುಲ್ಬರ್ಗ, ಎನ್ ಶಶಿಕುಮಾರ್ ಅಂತವ್ರು, ಅಲೋಕ್ ಕುಮಾರ್ ಸಾಬ್ರ ಅಂತವ್ರು. ನಾ ಇನ್ ಒಂದ್ ಹೇಳ್ತೀನಿ, ADGP Alok Kumar ಸಾಬ್ರದ್ದಾಗ ಈ ಮಕ್ಕಳು ಯಾವನು ಕೂಡ ಯಾವನು ಆಟ ಆಡಿಲ್ಲ. ಯಾವಾಗ ADGP Alok Kumar Sab place ಬೇರೆ ಕಡೆ ಹೋದ್ರು, ಇಲ್ಲಿ ಪೊಲೀಸರು ಏನಪ್ಪಾ ಅಂದ್ರೆ ಪೊಲೀಸ್ ಏನು ಆಫೀಸರ್ ಅವರು ರೆಕ್ಕೆ ಪುಕ್ಕ ಬಂದಾಗಿ ಪಡ್ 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 ಮಾಡ್ಕೋತೀರಿ ಹೇಳ್ಕೊತದ್ರೊಳಗ. ನಾ ಸ್ಟೇಜಿನ ಬಿಡಲ್ಲ ನಿಮ್ಗೆ ಇಲ್ಲಿ, ಆ ಸ್ಟೇಜಿನ ಬಿಡಲ್ಲ ನೀವೆಲ್ಲ. ಇದು ಯಾಕೆ ಆ ಹುಡುಗ ಸಾವಿರಕ್ಕೆ ಮೊದಲು ಡೆತ್ ನೋಟ್ ಬರ್ದಿಟ್ಟ ಅನ್ನೋದ್ರೊಳಗೆ. ನಾ ಇವತ್ತು ನೋಡಿದ್ರೆ ನನ್ನ ಹುಡುಗ, ನನ್ನೆಲ್ಲ ಸ್ನೇಹಿತರು ಫೋನ್ ಮಾಡಿದ್ರು, ಸರ್ ಲಾಸ್ಟ್ ನಿಮ್ಮ ಹೆಸರು ಅದ ಸರ್, ನಿಮ್ಗೂ ಕೂಡ ಇವ್ರು ಫಸ ಹಸಿದ್ರು ಅಂತೇಳಿ. ನಾವು ಕೂಡ ಅದೇ ಹೇಳಿದ್ವಲ್ಲ, ಈ ಹೆಂಗಸರು ತಯಾರು ಮಾಡ್ಕೊಂಬಂತಾರ ಅಂತೇಳಿ, ಈ ಹೆಂಗಸರು ದುಡ್ಡು ಕೊಟ್ರ ಕೊಟ್ರ ಅಂತ ಹೇಳಿ ವಿಚಾರಣೆ ಮಾಡಿದ್ರಿ. ಜೈಲ್ನಾಗ ನಾವಿದ್ದಾಗ ಜೈಲಿಗೆ ಫೋನ್ ಪೇ ಮುಖಾಂತರ ದುಡ್ಡು ಹಾಕಿರೋದು ಇದೇ IO inspector ಏನಪ್ಪ ತನಿಖಾಧಿಕಾರಿ ಇವ ಮಾಡೋಳಪ್ಪ ನಾವ್ ಹೇಳಿದಿವಿ. ಎನ್ಕ್ವೈರಿ ಮಾಡಿದ್ರಿ, ಜೈಲಿಗೆ ಹೋದ್ರಿ. ಅರೆ ಆರೋಪಿಗಳಿಗೆ ಹೊರಗಿನಿಂದ ಫೋನ್ ಪೇ ಮುಖಾಂತರ ದುಡ್ಡು ಬರ್ತಾವ ಅಂತ ಹೇಳಿಕೆ ಮಾಡಿದ್ರಿ ಎನ್ಕ್ವೈರಿ.
ಖಾಲಿ ಇವರಿಗಿದ್ದು ಅವ ಡೆತ್ ನೋಟ್ ಇದ್ದಂಗ ದಲಿತ ಆ ಯಳಸಂಗಿ ಮುಗಿಸೋ ಸಲುವಾಗಿ ಈ ತರ ಕುತಂತ್ರ ಮಾಡಿದ್ರ ಅಂತೇಳಿ ನನಗೀಗೆಲ್ಲ ಒಂದೊಂದೊಂದು ಕ್ಲಿಯರ್ ಗೊತ್ತಾಗ್ಲಿಕತ್ತವ. ಯಾವ್ಯಾವ ಇದ್ರೊಳಗೆ ಶಾಮೀಲ್ ಇದ್ದದ, ಯಾವ್ಯಾವ ನಮ್ಮ ಮುಗಿಸೋ ಪ್ರಯತ್ನ ಪಟ್ಟು ಅಂತೇಳಿ ನಿಜವಾಗ್ಲೂ ಭಯಾನಕ ಒಂದು ವಾತಾವರಣ ಗುಲ್ಬರ್ಗದೊಳಗೆ ಸೃಷ್ಟಿಯಾಗಿದ್ದು. ಈ ಗುಲ್ಬರ್ಗ ಪೊಲೀಸರು ಗುಲ್ಬರ್ಗ ಸೌತ್ ACP ಆಗಿರ್ಬೋದು, ರೂರಲ್ ACP ಆಗಿರ್ಬೋದು. ನಾವೊಂದು ಹೇಳ್ತೀನಿ ನಿಮ್ಗೆ, ಗುಲ್ಬರ್ಗ ಗ್ರಾಮೀಣ ACP DG Rajanna ಅಂತ ಅದರಲ್ಲ, DG Rajanna ಕೋಟಿ ಕೋಟಿ ರೂಪಾಯಿ ಆಸ್ತಿ ಮಾಡ್ಕೊಂಡು ನಾನು ಈಗ ಲೈವ್ ಮಾತಾಡ್ಕತ್ತೀನಿ ನಾನು. ತನಿಖೆ ಮಾಡೋನಿಗೆ ಮೈಸೂರಿನಾಗ ಪ್ರಾಪರ್ಟಿ, ಗುಲ್ಬರ್ಗದ ಪ್ರಾಪರ್ಟಿ, ಅಲ್ಲೊಂದ್ ಹೆಂಡತಿ, ಇಲ್ಲೊಂದ್ ಹೆಂಡತಿ, ಡೈವರ್ಸ್ ಹೆಂಡತಿ, ಸಿಕ್ಕಾಪಟ್ಟಿ ಮಾಡ್ಕೊಂಡ್ ಈ ರಾಜಣ್ಣ ಸಂಘಟ ಎಲ್ಲ ಪೂರಾ ರೌಡಿಗಳು, ಗುಂಡಾಗಳು, ಕೊಲೆಗಾರ ಇವನಿಗೆಲ್ಲ. ಇಸ್ಪೇಟ್ ಅಡ್ಡ ನಡೆಸೋರು, ಅಕ್ಕಿ ದಂಧ ನಡೆಸೋರು, ಆ ಬಡ್ಡಿ ಮಾಫಿಯಾದವರು. ಫೋಟೋಗಳು ಕೊಡ್ತೀನಿ ನಿಮ್ಗೆ ನಾನು. ಇದೇ ಪೊಲೀಸ್ ಕಮಿಷನರ್ ಫೋಟೋ ಕೊಟ್ಟಿನಿ ನಾನು. ಏನ್ ಮಾಡಿದ್ರಿ ನೀವೆಲ್ಲ? ಏನ್ ಮಾಡಿದ್ರಿ ನೀವು? ಬಂದು ಹಿಡ್ಕೊಂತಿರೋ ನೀವು ಅರೆಸ್ಟ್ ಮಾಡಕ್ಕಾಗಲ್ಲ, ಗುಂಡ್ ಹಿಡ್ಕೊಂತಿರೋ ನೀವು ಪ್ರೊಟೆಕ್ಷನ್ ಕೊಡ್ಕೋತ ಮಾಹಿತಿ ಕೊಡ್ತೀರಿ. ಯಳಸಂಗಿ ನಿಮ್ ಬಗ್ಗೆ ಮಾತಾಡ್ಕತ್ತ ನೋಡ್ರಿ, ಯಳಸಂಗಿ ಅಕ್ಕಿ ಲಾರಿ ಹಿಡಿತ ನೋಡ್ರಿ, ನಿಮ್ದು ಹುಷಾರಾಗಿರ್ರಿ. ಇಂತಹ ಪೊಲೀಸ್ ಆಫೀಸರು ಇಲ್ಲಿ ಗುಲ್ಬರ್ಗದೊಳಗ ಯಾವ್ದು ಒಂದು ಹೆಸರು ಹೇಳ್ಕೊತ ಅಧಿಕಾರ ಮಾಡ್ಕೊತದವ ಅಲ್ಲಿ. ನಮಗ್ ಸಾಯಿಸ್ಬೇಕಂತ ಕೋಶಿಸ್ ಮಾಡ್ತೀರಿ ನೀವೆಲ್ಲ. ಅದಕ್ಕೆ ಅವ ಸಚಿನ್ ಅನ್ನೋ ಹುಡುಗ ಏನು ಅನ್ಯಾಯ ಆಗಂತದ್ದು, ಏನು ಡೆತ್ ನೋಟ್ ಬರೆದಿಟ್ಟು ಸತ್ತದಾರಲ್ಲ, ಅದು ರಿಯಲ್ ಅದು. ಯಾಕಂದ್ರೆ ಸಚಿನ್ ಯಾರ್ಯಾರ ಹೆಸರು ಹಾಕಿದಾನ ಅವ್ರ ಜೊತೆಗಿದ್ದವ ನಾನು. ಬೆಂಗಳೂರಿನ ಅವ್ರ ಜೊತೆಗಿದ್ದಾನ, ಲಾಡ್ಜ್ನಾಗ ಅವ್ರ ಜೊತೆಗಿದ್ದವನು, ಗುಲ್ಬರ್ಗದ ಅವ್ರ ಜೊತೆಗಿದ್ದಾನ, ಅವ್ರ ಜೊತೆಗೆ ವ್ಯವಹಾರ ಮಾಡಿದಾನ. ಬಟ್ ಅವ್ರು ಏನ್ ಪ್ಲಾನ್ ಮಾಡ್ತಿರಂತೇಳಿ ಅದ್ರೊಳಗೆ ಅದ, ಅಲ್ಲಿ ಅದ್ರೊಳಗೆ ಇದ್ದದ. ಇದ್ರ ಬಗ್ಗೆ ಪ್ರಾಪರ್ ಎನ್ಕ್ವೈರಿ ಆಗ್ಬೇಕು. ಈ ಮಾಡೋಳಪ್ಪ ಸೈಬರ್ ಕ್ರೈಮ್ ACP ಮಾಡೋಳಪ್ಪ ಅದಾನಲ್ಲ, ಅಸಮರ್ಥ ಆಫೀಸರ್ ಅವ. ಸ್ವಂತ ಬುದ್ಧಿಯಿಂದ ಎನ್ಕ್ವೈರಿ ಮಾಡಲಿಲ್ಲ. ಫಾಲ್ಸ್ ನಂಬರ್ ಚಾರ್ಜ್ ಶೀಟ್ ನಮ್ಗೆ ಕೋರ್ಟಿಗೆ 37 ರೇಪ್ ಕೇಸ್ನಾಗ ಓದು ಹಾಕೋದಲ್ಲಿ ಅನ್ನ ತಿನ್ನುವಂತ ಕೆಲಸ ಆ ಮನುಷ್ಯ ಮಾಡಿಲ್ಲ ಅಲ್ಲಿ. ಅಧಿಕಾರ ಅಂತ ಹೇಳಕ್ ಅವನಲ್ಲ, ಅನ್ನ ಅವನ್ ಪೂರಾ ಅಸಮರ್ಥವ, ಅವ ಹೋಪ್ಲೆಸ್ ಆಫೀಸರ್ ಅವ ಅಲ್ಲಿ. ಲೈಬಲ್ ಅಲ್ಲ ಇನ್ಸ್ಪೈರ್ ACP ಆಗ್ಲಿಕ್ಕೆ ಅವನಲ್ಲಿ ಡೈರೆಕ್ಟ್ ACP ಅಂತ ಇವನ ವಿರುದ್ಧ ಹೋರಾಟ ಶುರು ಮಾಡ್ತೀವಿ ನಾವು ಈ ಮಾಡೋಳಪ್ಪನ ವಿರುದ್ಧ. ಯಾರು ನಿನಗೆ ಒತ್ತಡ ಹಾಕಿದ್ರಿ? ACP ವಿರುದ್ಧ ಯಾರು ಒತ್ತಡ ಹಾಕಿದ್ರು? ಮ್ಯಾಲಿನ ಒತ್ತಡ ಅಂತ ಹೇಳಿದ್ರು.